ಇದೆ. ಒಂದಿಷ್ಟು ಒಳ್ಳೆಯ ಕರ್ಮಗಳನ್ನು ಮಾಡಬೇಕಾಗ್ತದೆ. ನಾವೇನು ಒಳ್ಳೇದು ಮಾಡಿದರೆ ನಮ್ಗೆ ಅದು ರಿಟರ್ನ್ ಸಿಗ್ತದೆ. ಬ್ಯಾಂಕಿನಲ್ಲಿ ಒಬ್ಬರು ದೊಡ್ಡ ಹುದ್ದೆಯಲ್ಲಿದ್ದವರು ಮ್ಯಾನೇಜರ್ ಏನೋ ತಪ್ಪು ಮಾಡಿದರು ಅಂತೇಳಿ ತೆಗೆದು ಒಂದು ಕೆನ್ನಿಗೆ ಬಿಟ್ಟು ಬಿಡ್ತಾರೆ. ಮ್ಯಾನೇಜರ್ ಅವರು ದೊಡ್ಡ ಮನುಷ್ಯರಿಗೆ ಹೊಡಿಲಿಕ್ಕಾಗೋದಿಲ್ಲ. ಅದೇ ಟೆನ್ಷನಲ್ಲಿ ಮನೆಗೆ ಹೋಗ್ತಾರೆ. ಆ ಸಿಟ್ಟಿನ ಹೆಂಡ್ತಿಗೊಂದು ಬಿಟ್ಟು ಬಿಡ್ತಾರೆ. ಹೆಂಡ್ತಿ ಗಣ್ಣಿಗೆ ಹೊಡೋಕಾತಿಲ್ಲ. ಹೆಂಡ್ತಿ ಗಣ್ಣಿಗೆ ಹೊಡೋಕೈದೆ ಅವ್ರಿಗೆ ಎರಡು ಮಕ್ಳು ಇರ್ತಾರೆ. ಹೆರಿ ಗಂಡಿಗೆ ಒಂದು ಬಿಟ್ಟು ಬಿಡ್ತಾಳೆ ಅವಳು. ಅಬ್ಬಿಗೆ ಹೊಡೋಕತ್ತ ಇಲ್ಲ. ಆ ತಮ್ಮ ಹಡಿ ಮಾಡ್ತಿದ್ದ ಅಂಗಳದಲ್ಲಿ ಅಂತೇಳಿ ಅವನಿಗೊಂದು ಕೊಡ್ತಾ, ಅವನಿಗೆ ಅಣ್ಣಿಗೆ ಹೊಡೋಕತ್ತಿಲ್ಲ. ಅವನಿಗೆ ಸಿಟ್ಟು ಬಂದು ಬತ್ತ ಅಲ್ಲ, ನಾಯಿ ಬತ್ತಿತ್ತು, ಎಳ್ದೊಂದು ನಾಯಿಗೊಂದು ಕಲ್ಲು ಕುಟ್ಟಿ ಬಿಡ್ತಾ. ನಾಯಿ ಓಡಿ ಓಡಿ ಹೋಗಿ ಕಚ್ತದೆ ಆ ಬ್ಯಾಂಕಿನ ಉನ್ನತ ಹುದ್ದೆಯಲ್ಲಿದ್ದಂಥ ವ್ಯಕ್ತಿಗೆ. ಇದು ಕರ್ಮ. ನಾವೇನನ್ನ ಮಾಡ್ತೇವೆ ಅದನ್ನು ಉಣ್ತೇವೆ. ಸಮಾಜಕ್ಕೆ ಏನನ್ನ ಕೊಡ್ತೇವೆ ಅದು ಪ್ರತಿರೂಪವಾಗಿ ನಮಗೆ ಸಿಗ್ತದೆ. ಬಹುಶಃ ಅದಕ್ಕಾಗಿ ಜೀವನದಲ್ಲಿ ಒಳಿತನ್ನು ಮಾಡೋಣ. ನಾವು ಮನುಷ್ಯರಿಗೆ ಹೆಂಗೆ ಕೇಳಿದ್ರೆ ನಮಗೆ ಸಂತರು ಗುರುಗಳು ಅದೆಲ್ಲ ಹೇಳ್ತಾರೆ. ಒಬ್ರು ಹೇಳ್ತಾರೆ ಗುರುಗಳು, ಸಂತ ಅಂತ ಹೇಳಿದರೆ ಮಠಗಳನ್ನು ಮಂದಿರಗಳನ್ನು ಮಾಡಿ ಸಂತಸವನ್ನು ಕಂಡುಕೊಳ್ಳುವುದಲ್ಲ, ತನ್ನೊಳಗೆ ಸಂತಸವನ್ನು ಕಂಡುಕೊಳ್ಳುವವನೊಬ್ಬ ಸಂತ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಮ್ಮೊಳಗೆ ಸಂತಸ ಹೇಗೆ ಬರ್ತದೆ ಕೇಳಿದರೆ, ಇಂಥ ಪುಣ್ಯತಮವಾದಂಥ ಕಾರ್ಯಗಳನ್ನು ಮಾಡಿದಾಗ ನಮ್ಮೊಳಗೆ ಸಂತಸ ಮೂಡುತ್ತದೆ. ಒಳ್ಳೆಯ ಕರ್ಮಗಳನ್ನು ಮಾಡಿದಾಗ ಅದಕ್ಕೆ ಪ್ರತಿರೂಪವಾಗಿ ಒಳ್ಳೆಯ ಕರ್ಮಗಳು ಪ್ರಾಪ್ತವಾಗ್ತದೆ.